ವೀಕ್ಷಕರೇ, ಇಲ್ಲಿ ಅಂತೂ ಇಂತೂ ಬಂದೇ ಬಿಡ್ತು ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ. ಇಲ್ಲಿ ಬಹಳಷ್ಟು ಜನರು ಕಾಯ್ತಾ ಇದ್ರು ಈ ಒಂದು 21ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ. ಆದರೆ ಇವತ್ತು ಈ ಒಂದು ಹಣ ಬರ್ತಾ ಇರುವಂಥದ್ದು. ಹೌದು ವೀಕ್ಷಕರೇ, ಬಹಳಷ್ಟು ದಿನದಿಂದ ಈ ಒಂದು ಹಣ ಪೆಂಡಿಂಗ್ ಇತ್ತು. ಏಕೆಂದರೆ ಈ ಒಂದು ಹಣವನ್ನು ಹೋದ ತಿಂಗಳಲ್ಲೇ ಹಾಕಬೇಕಾಯಿತು, ಜೂನ್ ತಿಂಗಳಲ್ಲಿ. ಆದರೆ ಇವತ್ತು ಜುಲೈ ತಿಂಗಳು ಬಂದರೂ ಈ ಒಂದು ಹಣವನ್ನು ಯಾಕೆ ಬಿಡುಗಡೆ ಮಾಡಿಲ್ಲ ಎಂಬ ಪ್ರಶ್ನೆ ಬಹಳಷ್ಟು ಜನರದಾಗಿತ್ತು. ಆದರೆ ಇಲ್ಲಿ ಈ ಒಂದು ಹಣವನ್ನು ಇವತ್ತು ಬಿಡುಗಡೆ ಮಾಡಿದೆ ಸರ್ಕಾರ. ಅಂತೂ ಇಂತೂ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡೇ ಬಿಡ್ತು ಇಲ್ಲಿ ಸರ್ಕಾರ. ಪ್ರತಿಯೊಬ್ಬ ಮಹಿಳೆಗೂ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏಕೆಂದರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣಕ್ಕೆ ಬಹಳಷ್ಟು ಜನರು ಕಾಯ್ತಾ ಇದ್ರು, ಈ ಒಂದು ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ. ಆದರೆ ಇಲ್ಲಿ ಈ ಒಂದು ಹಣವನ್ನು ಬಿಡುಗಡೆ ಮಾಡಿದ್ದಿಲ್ಲ ಸರ್ಕಾರ. ಇಲ್ಲಿ ಇವತ್ತು ಈ ಒಂದು ಹಣವನ್ನು ಬಿಡುಗಡೆ ಮಾಡಿದೆ. ಹೌದು ವೀಕ್ಷಕರೇ, ಈ ಒಂದು ಹಣವನ್ನು ಇಲ್ಲಿ ಸರ್ಕಾರವೇ ಬಿಡುಗಡೆ ಮಾಡಿ ನಿಮ್ಮ ಖಾತೆಗೆ ಹಾಕಲು ನಿರ್ಧಾರ ಮಾಡಿರುವಂಥದ್ದು. ಈ ಒಂದು ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ, ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ವೀಕ್ಷಕರೇ, ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣಕ್ಕೆ ಅದೆಷ್ಟೋ ಜನರು ಕಾಯ್ತಾ ಇದ್ರಲ್ವಾ, ಅಂಥವ್ರಿಗೆ ಅಂದರೂ ಈಗ ಸರ್ಕಾರದಿಂದ ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸ್. ಹೌದು, ಇಲ್ಲಿ 21ನೇ ಕಂತಿನ ಹಣಕ್ಕೆ ಬಹಳಷ್ಟು ದಿನದಿಂದ ಪೆಂಡಿಂಗ್ ಉಳಿದ್ಬಿಟ್ಟಿತ್ತು. ಈ ಒಂದು ಕಂತಿನ ಹಣವನ್ನು ಯಾವಾಗ ಹಾಕ್ತೀರಾ ಎಂಬ ಪ್ರಶ್ನೆ ಬಹಳಷ್ಟು ಜನರದ್ದಾಗಿತ್ತು. ಆದರೆ ಇವತ್ತು ಈ ಒಂದು ಹಣ ಪ್ರತಿ ಮಹಿಳೆ ಖಾತೆಗೂ ಬರ್ತಾ ಇರುವಂಥದ್ದು DBT ಮೂಲಕ. ಹೌದು, ಈ ಒಂದು ಹಣ ಪ್ರತಿ ಮಹಿಳೆ ಖಾತೆಗೂ DBT ಮೂಲಕ ನಿಮ್ಮ ಖಾತೆಗೆ ಬಂದೇ ಬರುವಂಥದ್ದು ಎಂಬ ಪ್ರಶ್ನೆ ಈ ಉತ್ತರವೂ ಕೂಡ ಇಲ್ಲಿರುವಂಥದ್ದು. ಹೌದು ವೀಕ್ಷಕರೇ, ಅದೆಷ್ಟೋ ಜನರ ಪ್ರಶ್ನೆಯಾಗಿತ್ತು ಈ ಒಂದು ಹಣ ಯಾವಾಗ ಬರುತ್ತೆ ಅಂತ. ಇವಾಗ ಈ ಒಂದು ಹಣ ಬರ್ತಾ ಇರುವಂಥದ್ದು ಯಾವ ಜಿಲ್ಲೆಗೆ ಇವತ್ತು ಬರ್ತಿದೆ ಎಂದು ನೋಡೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ಈ ಒಂದು ವಿಡಿಯೋನ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ತಿಳಿಯುತ್ತದೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಇವತ್ತು ಯಾವ ಜಿಲ್ಲೆಗೆ ಬರುತ್ತದೆ ಎಂದು. ಈ ಒಂದು ಜಿಲ್ಲೆಯ ಲಿಸ್ಟಲ್ಲಿ ನಿಮ್ಮ ಫ್ರೆಂಡ್ಸು ಇದ್ದರೆ ಅವ್ರಿಗೂ ಕೂಡ ಈ ಒಂದು ಹಣ ಬರುವಂಥದ್ದು. ಹೌದು ವೀಕ್ಷಕರೇ, ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ, ಇಷ್ಟು ಜಿಲ್ಲೆಗೆ ಇವತ್ತು ಈ ಒಂದು ಹಣ ಬರ್ತಾ ಇರುವಂಥದ್ದು. ಯಾವುದೇ ಕಾರಣಕ್ಕೂ ಈ ಒಂದು ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ಅರ್ಥವಾಗುವುದಿಲ್ಲ ಮತ್ತು ತಿಳಿಯುವುದಿಲ್ಲ. ವೀಕ್ಷಕರೇ, ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ, ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಇವತ್ತು ಈ ಒಂದು ಜಿಲ್ಲೆಗೆ ಬರ್ತಾ ಇರುವಂಥದ್ದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಬೆಂಗಳೂರು ನಗರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಮತ್ತು ಬೆಂಗಳೂರು ನಗರ ಜಿಲ್ಲೆಗೆ ಎರಡು ಜಿಲ್ಲೆಗೂ ಕೂಡ ಬರ್ತಾ ಇರುವಂಥದ್ದು. ಮತ್ತು ಇಲ್ಲಿ ಚಾಮರಾಜನಗರ ಜಿಲ್ಲೆಗೂ ಬರ್ತಾ ಇರುವಂಥದ್ದು, ಕೋಲಾರ ಜಿಲ್ಲೆಗೂ ಕೂಡ ಬರ್ತಾ ಇರುವಂಥದ್ದು, ಮತ್ತು ಇಲ್ಲಿ ಕೊಡಗು ಜಿಲ್ಲೆಗೂ ಬರ್ತಾ ಇರುವಂಥದ್ದು, ಶಿವಮೊಗ್ಗ ಜಿಲ್ಲೆಗೂ ಕೂಡ ಬರ್ತಾ ಇರುವಂಥದ್ದು. ಈ ಒಂದು ಹಣ ಇಷ್ಟು ಜಿಲ್ಲೆಗೆ ಅಂದರೆ ಇಲ್ಲಿ 5 ಜಿಲ್ಲೆಯ ಲಿಸ್ಟನ್ನು ಮಾತ್ರ ಅವರು ಕೊಟ್ಟಿರುವಂಥದ್ದು. ಏಕೆಂದರೆ ಇವತ್ತು ಈ ಒಂದು ಹಣವನ್ನು ಬಿಡುಗಡೆ ಮಾಡಿದೆ ಸರ್ಕಾರ. ಮೊದಲಿಗೆ ಹಂತ ಹಂತವಾಗಿ ಹಾಕೋದಕ್ಕೆ ಪ್ರಾರಂಭ ಮಾಡ್ತೇವೆ ಅಂತ ಅವರೇ ಹೇಳಿದ್ರಲ್ವಾ, ಆದ್ದರಿಂದ ಈ ಒಂದು 5 ಜಿಲ್ಲೆಯನ್ನು ಮಾತ್ರ ಇಲ್ಲಿ ನಿರ್ಧರಿಸಿದೆ. ಏಕೆಂದರೆ ಈ ಒಂದು ಜಿಲ್ಲೆ ಬಹಳಷ್ಟು ದೊಡ್ಡದಾಗಿದೆ, ವಿಸ್ತೀರ್ಣವಾಗಿವೆ. ಇಷ್ಟು ಜಿಲ್ಲೆಗೆ ನಾ ಹೇಳಿದೆ ಅಲ್ಲ, ಅಷ್ಟು ಜಿಲ್ಲೆಗೆ ಈ ಒಂದು 5 ಜಿಲ್ಲೆಗೆ ಹೋಗಿದ ಬಳಿಕ ಮತ್ತೆ ನಾವು ನಾಳೆ ಒಂದು 15 ಜಿಲ್ಲೆಗಾದರೂ ಹಾಕ್ತೇವೆ ಅಂತ ಕೂಡ ಇಲ್ಲಿ ಸ್ಪಷ್ಟವಾಗಿ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿರುವಂಥದ್ದು. ಏಕೆಂದರೆ ಇಲ್ಲಿ 5 ಜಿಲ್ಲೆಗೆ ಮೊದಲು ಸ್ಟಾರ್ಟಿಂಗ್ 21ನೇ ಕಂತಿನ ಹಣ ಹಾಕೋದಕ್ಕೆ ಅವರು ಆರಂಭ ಮಾಡೋದೇ 5-6 ಜಿಲ್ಲೆಗೆ. ಆ ನಂತರ ಈ ಒಂದು 5-6 ಜಿಲ್ಲೆಗೆ ಹೋಗಿದ ಬಳಿಕ ಮತ್ತೆ 10-12 ಜಿಲ್ಲೆಗೆ ಹಿಂಗೆ ಹಾಕೋದಕ್ಕೆ ಪ್ರಾರಂಭ ಮಾಡ್ತಾರೆ. ಒಟ್ಟಿಗೆ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗೂ ಈ ಒಂದು ಹಣ ಹೋಗೇ ಹೋಗುವಂಥದ್ದು. ಆದರೆ ಇವತ್ತು ಮಾತ್ರ ಈ ಒಂದು 5 ಜಿಲ್ಲೆಗೆ ಬರುವಂಥದ್ದು, ನಾಳೆ ಮತ್ತೊಂದಿಷ್ಟು ಜಿಲ್ಲೆಗೆ ಬರುವ ಸಾಧ್ಯತೆ ಬಹಳಷ್ಟು ಇದೆ. ಏಕೆಂದರೆ ಹಂತ ಹಂತವಾಗಿ ಈ ಒಂದು ಹಣವನ್ನು ನಿಮ್ಮ ಖಾತೆಗೆ ನೇರವಾಗಿ ಅವರು ಹಾಕ್ತಾ ಇರುವಂಥದ್ದು. ಅದರಿಂದ ಈ ಒಂದು ಕರ್ನಾಟಕದ ಪ್ರತಿಯೊಬ್ಬ ಮಹಿಳೆಗೂ ಈ ಒಂದು ಹಣ ಬಂದೇ ಬರುವಂಥದ್ದು ಅಂತ ಕೂಡ ಇಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿರುವಂಥದ್ದು. ಏಕೆಂದರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣವು ಪ್ರತಿ ಮಹಿಳೆಯರು ಕಾಯ್ತಾ ಇದ್ರು. ಈ ಒಂದು ಕಂತಿನ ಹಣ ಒಂದು ತಿಂಗಳಿಂದ ಪೆಂಡಿಂಗ್ ಉಳಿದ್ಬಿಟ್ಟಿತ್ತು. ಅದರಿಂದ ನಾವು ಇವಾಗ ಹಾಕೋದಕ್ಕೆ ಆರಂಭ ಮಾಡಿದ್ದೇವೆ. ಈ ಒಂದು ಕಂತಿನ ಹಣವನ್ನು ನಾವು ಹಂತ ಹಂತವಾಗಿ ಹಾಕ್ತೇವೆ. ಯಾವುದೇ ಒಂದು ಗೃಹಲಕ್ಷ್ಮಿ ಯೋಜನೆ ಕಂತಿನ ಹಣವಾಗಲಿ, ಯಾವುದೇ ಒಂದು ಹಣವಾಗಲಿ ಹಂತ ಹಂತವಾಗಿ ಹಾಕಿದ ಬಳಿಕ ಮಾತ್ರ ಬರುವಂಥದ್ದು ಅಂತ ಕೂಡ ಇಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿರುವಂಥದ್ದು. ಮತ್ತು ಇಲ್ಲಿ ಈ ಒಂದಿಷ್ಟು ಜಿಲ್ಲೆಗೆ ಬಂದ ಬಳಿಕ ಮತ್ತೆ ನಾಳೆ ಒಂದಿಷ್ಟು ಜಿಲ್ಲೆಗೆ ಈ ಒಂದು ಹಣ ಖಚಿತವಾಗಿ ಹೋಗುವಂಥದ್ದು ಎಂಬ ಮಾಹಿತಿ ಇಲ್ಲಿ ತಿಳಿದು ಬರ್ತಾ ಇರುವಂಥದ್ದು. ಏಕೆಂದರೆ ಇಲ್ಲಿ ಒಂದು 10 ಜಿಲ್ಲೆಗಾದರೂ ನಾಳೆ ಬರುವ ಸಾಧ್ಯತೆ ಬಹಳಷ್ಟಿದೆ. ಏಕೆಂದರೆ ಬಹಳಷ್ಟು ಜನರು ಕಾಯ್ತಾ ಕುಳಿತುಕೊಂಡಿದ್ದಾರೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ಅದೆಷ್ಟೋ ಜನರ ಜೀವನ ಉಪಯುಕ್ತವಾಗಿದೆ. ಈ ಒಂದು ಜೀವನವನ್ನು ನಡೆಸೋದಕ್ಕೆ ಸುಲಭವಾದ ದಾರಿಯಾಗಿದೆ. ಮಹಿಳೆಯರಿಗೆ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಆರಂಭವಾದಿಂದಲೂ ಕೂಡ ಈ ಒಂದು ಮಹಿಳೆಯರ ಜೀವನ ಸರಿಯಾಗಿ ನಡೆಸಿಕೊಂಡು ಹೋಗ್ತಿದ್ದಾರೆ. ಆದ್ದರಿಂದ ಇಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣವು 2000 ರೂಪಾಯಿ ಹಣ ಬಹಳಷ್ಟು ಮುಖ್ಯವಾಗಿದೆ ಇಲ್ಲಿ ಮಹಿಳೆಯರಿಗೆ ಅಂತ ಕೂಡ ಇಲ್ಲಿ ಭಾವಿಸುತ್ತಾ ಹೇಳ್ಬೋದು. ಏಕೆಂದರೆ ಇಲ್ಲಿ ಬಹಳಷ್ಟು ಜನರು ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನೇ ಅವಲಂಬಿಸಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಅದರಿಂದ ಹೇಳ್ತಾ ಇರುವಂಥದ್ದು. ವೀಕ್ಷಕರ, ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರು ಕೂಡ ಇನ್ನೂ ಲೈಕ್ ಮಾಡಿಲ್ವೋ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ನಾನು ಇವಾಗ ಹೇಳಿದೆ ಅಲ್ವಾ 5 ಜಿಲ್ಲೆಯ ಲಿಸ್ಟನ್ನು, ಆ ಒಂದು 5 ಜಿಲ್ಲೆಯ ಲಿಸ್ಟನ್ನು ಹೇಳಿದೆ ಅಲ್ವಾ, ಅದಕ್ಕೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣವು ಬಂದ ನಂತರ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಬಂದಿದ್ರೆ ಬಂದಿದೆ ಅಂತ ತಿಳಿಸಿ, ಬಂದಿಲ್ಲ ಅಂದರೆ ಬಂದಿಲ್ಲ ಅಂತ ತಿಳಿಸಿ.